ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ನನ್ನ ಮಗಳದ ಆರು ವರ್ಷ ತುಂಬಿ ಏಳನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇರೋವಂಥ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಅವ್ರ ಅಪ್ಪನಿಗೆ ಮಗಳು ಕಂಡ್ರೆ ತುಂಬ ಇಷ್ಟ. ಯಾವುದೇ ಅಪ್ಪಂದ್ರಿಗಾದರೂ ಹೆಣ್ಮಕ್ಳು ಕಂಡ್ರೆ ತುಂಬಾ ಇಷ್ಟ ಅಲ್ಲ, ಗಂಡ್ಮಕ್ಳು ಇಷ್ಟ ಇಲ್ಲ ಅಂತ ಏನಿಲ್ಲ, ಬಟ್ ಹೆಣ್ಮಕ್ಳನ್ನ ಲಿಟಲ್ ಪ್ರಿನ್ಸಸ್ ಥರ ನೋಡ್ತಾರೆ ಅಂತ ಹೇಳ್ತಾರೆ. ಅಂದರೆ ಪುಟ್ಟ ರಾಜ್ಕುಮಾರಿ ಥರ ಟ್ರೀಟ್ ಮಾಡ್ತಾರೆ ಹೆಣ್ಮಕ್ಳನ್ನ. ಅದೇ ರೀತಿ ನಮ್ಮ ನಮ್ಮ ಯಜಮಾನ್ರು ಕೂಡ ಅದೇ ರೀತಿ ಟ್ರೀಟ್ ಮಾಡ್ತಾರೆ ಅವ್ರ ಮಗಳನ್ನು. ಈ ವರ್ಷದ ಬರ್ತಡೇನ ತುಂಬ ಗ್ರ್ಯಾಂಡಲ್ಲೇ ಇದ್ದರು. ನಮ್ಮ ಅನುಕೂಲಕ್ಕೆ ತಕ್ಕನಾಗೆ ಮಾಡುವ ಅಂತ ಅವರು ಒಂದು ಆಸೆ ಇತ್ತು. ಹಾಗಾಗಿ ಅವರೆಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ರು. ಸದ್ಯಕ್ಕೆ ನನಗೆ ಆಲ್ರೆಡಿ ಹೇಳಿದರು, ಅವಳಿಗೆ ಇಷ್ಟ ಆಗುವಂಥದ್ದೇ ಸ್ವೀಟ್ ಮಾಡಬೇಕು ನೀನು ಅಂತ. ಹಾಗಾಗಿ ಅವಳಿಗೆ ಡ್ರೈ ಜಾಮೂನ್ ಅಥವಾ ಗುಲಾಬ್ ಜಾಮೂನ್ ಅಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ನಾನು ಜಾಮೂನ್ ಮಾಡ್ತಾಯಿದ್ದೆ. ಅದಕ್ಕೋಸ್ಕರ ನಾನು ಎರಡು ಕಪ್ ಸಕ್ಕರೆ ಹಾಕಿ ಒಂದು ಒಂದೂವರೆಯಿಂದ ಎರಡು ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದಲ್ಲ ಎರಡಲ್ಲ ಅಂತ ತುಂಬ ಜನ ಬರ್ತಾರಲ್ಲ ಮಕ್ಕಳುಗಳು, ಅದಕ್ಕೋಸ್ಕರ ಮೂರು ಪ್ಯಾಕೆಟ್ನಷ್ಟು ಜಾಮೂನ್ ಪ್ಯಾಕೆಟ್ನ ಕಲಸಿಟ್ಕೊತಾ ಇದ್ದೀನಿ. ತುಂಬ ಹೊತ್ತು ನೆನೆಸಿಡೋದು ಬೇಡ, ಅಂದರೆ ತುಂಬ ತೆಳುವಾಗೂ ಅಲ್ಲ, ತುಂಬ ಗಟ್ಟಿಯಾಗೂ ಅಲ್ಲ, ಮೀಡಿಯಮ್ ಸೈಜಿಗೆ ಕಲಸಿ ನೀಟಾಗಿ ತೆಗೆದಿಟ್ಕೊಂಡಿದ್ದೀನಿ. ಒಂದು ಹತ್ತು ನಿಮಿಷ ನೆನೆಯೋಕೆ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಪಾಕ ರೆಡಿ ಆಗ್ತಾಯಿದೆ. ಪಾಕ ರೆಡಿ ಆಗೋಷ್ಟರಲ್ಲಿ ನಾನು ಪಾಯಸ ಕೂಡ ಇಟ್ಕೊತಾ ಇದ್ದೀನಿ. ಇಲ್ಲಿ ನಾನು ಸಬ್ಬಕ್ಕಿ ಪಾಯಸ ಕೂಡ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಬಿಸಿನೀರು ಕಾಯಿಲಿ ಇಟ್ಕಿಟ್ಟಿದ್ದೀನಿ. ಒಂದು ಸೈಡ್ನಲ್ಲಿ ಸಾಂಬಾರು, ಒಂದು ಸೈಡ್ನಲ್ಲಿ ಪಾಕ ಕಾಯ್ತಾ ಇದ್ದರೆ ಇನ್ನೊಂದು ಸೈಡಿನಲ್ಲಿ ನಾನು ಸಬ್ಬಕ್ಕಿ ಪಾಯಸ ಮಾಡಲಿಕ್ಕೆ ಇಟ್ಕೊಂಡಿದ್ದೆ. ಹಾಗೆಯೇ ಸಾಂಬಾರು ಕೂಡ ರೆಡಿ ಮಾಡಿದ್ದೆ. ಒಂದು ಸೈಡ್ನಲ್ಲಿ ಬೇಯಲಿಕ್ಕಿಟ್ಟಿದ್ದೆ ಸಾಂಬಾರು ಕೂಡ, ಅದು ಕೂಡ ಆಗ್ತಾಯಿತ್ತು. ಬೇಗ ಬೇಗ ಅಂದರೆ ಎಂಟು ಎಂಟೂವರೆ ಅಷ್ಟರಲ್ಲಿ ಬೇಗ ಮುಗಿಸುವ ಅಂತ ನೋಡಿದ್ವಿ, ಬಟ್ ಆಗಲಿಲ್ಲ. ಎಷ್ಟೇ ಮಾಡಿದರೂ ಕೂಡ ಒಂದು ಒಂಬತ್ತುವರೆ ಆಗೋಯ್ತು ನಾವು ಕೇಕೆಲ್ಲ ಕಟ್ ಮಾಡಿಸೋ ಅಷ್ಟರಲ್ಲಿ. ನಮ್ಮ ಭಾವನವ್ರು ಕೂಡ ಬಂದಿದ್ದರು. ಅವರು ನೋಡ್ತಾಯಿದ್ರು ಪಾಕ ಬಂದಿದೆಯಾ ಇಲ್ಲ ಅಂತ ಸ್ವಲ್ಪ ಮುಟ್ಟಿ ಮುಟ್ಟಿ ನೋಡ್ತಾಯಿದ್ರು. ಅವರು ಸಬ್ಬಕ್ಕಿ ಪಾಯಸ ಮಾಡಲಿಕ್ಕೆ ಹೆಲ್ಪ್ ಮಾಡ್ತಾಯಿದ್ರು ನನಗೂ ಕೂಡ. ಪ್ರತಿ ಸಲನೂ ಬರ್ತಡೇ ಮಾಡಿದಾಗಲೂ ಏನಾದರೂ ವಿಶೇಷ ಅಂತ ಇರುತ್ತೆ. ಬಟ್ ಈ ಸಲ ಅಂತೂ ನಮ್ಮ ಯಜಮಾನ್ರಿಗೆ ತುಂಬ ವಿಶೇಷ. ಯಾಕಂದರೆ ಆರು ವರ್ಷ ದಾಟಿದೆ ನನ್ನ ಮಗಳಿಗೆ, ಫಸ್ಟ್ ಸ್ಟ್ಯಾಂಡರ್ಡಿಗೆ ಹೋಗ್ತಾ ಇದ್ದಾಳೆ. ಸ್ಕೂಲ್ಗೆ ಹೋಗ್ತಾ ಇರೋದ್ರಿಂದ ಅವಳಿಗೆ ಇದು ಫಸ್ಟ್ನೇ ಬರ್ತಡೇ ಇರೋದ್ರಿಂದ ನಾವು ಕಣ್ ಚೆನ್ನಾಗಿ ಮಾಡಬೇಕು ಅನ್ನೋದೊಂದು ಆಸೆ ಇತ್ತು ಅವ್ರಿಗೆ. ಅದಕ್ಕೋಸ್ಕರ ಚೆನ್ನಾಗಿ ಮಾಡುವ ಅಂತ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸ್ವೀಟ್ಸ್ ಮಾಡಿ ಮಕ್ಕಳನ್ನೆಲ್ಲ ಕರೆದು ಮಾಡುವ ಅಂತ. ನೋಡಿ, ನಾನು ಜಾಮೂನ್ನ ಬಿಡ್ತಾ ಇದ್ದೀನಿ. ಮುಂಚೆ ಎಲ್ಲ ನಾನು ಜಾಮೂನ್ ಮಾಡಿದಾಗ ಏನೇ ಮಾಡಿದರೂ ಒಡೆದೋಗ್ತಾ ಇತ್ತು ಅಥವಾ ಪಾಕದಲ್ಲಿ ಬಿಟ್ಟಾಗ ಕಲಿಸ್ತಾ ಇತ್ತು. ಬಟ್ ಈ ಸಲ ನಮ್ಮ ಭಾವನವರು ಒಂದು ಟ್ರಿಕ್ಸ್ ಹೇಳ್ಕೊಟ್ರು. ಅದನ್ನು ಯೂಸ್ ಮಾಡಿದ ಮೇಲೆ ಎಷ್ಟು ಚೆನ್ನಾಗಿ ಬಿಟ್ಟ ತಕ್ಷಣವೇ ಅವರು ಜಾಲರಿಂದ ಅಲ್ಗಾಡ್ಸಿದ್ರು ಕೂಡ ಒಂದು ಚೂರು ಒಡಿಲಿಲ್ಲ. ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂದರೆ ಅಷ್ಟು ಚೆನ್ನಾಗಿ ಬರ್ತಾಯಿದೆ. ನಾನು ಇದನ್ನು ಯಾವ ರೀತಿ ಟ್ರಿಕ್ಸ್ ಹೇಳ್ಕೊಟ್ರು ಅನ್ನೋದೇನಾದರೂ ನಿಮಗೆ ಕ್ಯೂರಿಯಾಸಿಟಿ ಇದ್ದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ ಏನು ಅಂತ. ನಾನು ಅದನ್ನು ಇನ್ನೊಂದು ಸಲ ಮಾಡಿ ಯಾವ ಟ್ರಿಕ್ಸ್ ಅಂತ ನಾನು ಇನ್ನೊಂದು ಸಲ ಜಾಮೂನ್ ಮಾಡಿ ತೋರಿಸ್ತೇನೆ.
ಸೊ ನಾನು ಬಿಟ್ಟ ತಕ್ಷಣನೇ ನಮ್ಮ ಭಾವನವರು ಎಲ್ಲ ಕರೆದು ಕರೆದು ತೆಗ್ದಿಡ್ತಾಯಿದ್ರು. ಇನ್ನೊಂದು ಸೈಡ್ನಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡಿದ್ವಿ ವಡೆಗೆ ಅಂತ, ವಡೆ ಕೂಡ ಮಾಡೋದಿತ್ತು ಅಲ್ಲಿ. ಅದಕ್ಕೂ ಕೂಡ ಅವ್ರು ಬರೋಷ್ಟ್ರಲ್ಲಿ ನಾನೆಲ್ಲ ರುಬ್ಬಿ ತೆಗ್ದಿಟ್ಕೊಂಡಿದ್ದೆ, ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೋಸ್ಕರ ಎಣ್ಣೆ ಕಾಯ್ಲಿಕ್ಕೆ ಇಟ್ಟ ತಕ್ಷಣವೇ ನಾ ಅವರು ನಾನು ಬಿಡ್ತೀನಿ, ಉಳ್ದಿದ್ದ ಕೆಲಸ ಏನಿದೆ ನೀನು ಮಾಡ್ಕೊ ಅಂತ ಹೇಳಿದರು. ಹಂಗಾಗಿ ನಾನು ಬೇರೆ ಕಡೆ ಕೆಲಸ ಗಮನ ಕೊಟ್ಟೆ, ಅವರು ಬಿಡ್ತಾಯಿದ್ರು. ಫಸ್ಟಿಗೆ ನಾನು ಹಿಂಗೆ ಒಂದೊಂದೇ ಬಿಡೋ ಅಷ್ಟರಲ್ಲಿ ಇನ್ನೊಂದೆರಡು ಸೀದೋಗ್ತಾಯಿತ್ತು. ಅವ್ರು ಹೇಳಿದರು, ನೀನು ಈ ಥರ ಫುಲ್ ಬಿಡೋ ಅಷ್ಟರಲ್ಲಿ ಎಲ್ಲ ಸೀದೋಗ್ತೈತೆ, ನೀನು ಆ ಥರ ಮಾಡಿಬಿಡ, ನಾನು ಬಿಡ್ತೀನಿ ಬಾ ಈ ಕಡೆ ಸೈಡ್ಗೆ ಅಂತ ಅವರೇ ಬಿಟ್ಟರು. ಅಷ್ಟರಲ್ಲಿ ಪ್ರಿಪ್ರೇಷನ್ ಆಲ್ರೆಡಿ ನಾವು ಒಳಗಡೆ ಅಡುಗೆ ಕೆಲಸ ಎಲ್ಲ ಮುಗಿಸಿ ಹೊರಗಡೆ ಬರೋ ಅಷ್ಟರಲ್ಲಿ ಪ್ರಿಪ್ರೇಷನ್ ಆಲ್ ಆಗಿತ್ತು. ನಮ್ಮ ಯಜಮಾನ್ರು ಒಂದು ಅಷ್ಟೇ ಕೇಕ್ ರೆಡಿ ಮಾಡ್ಕೊಂಡಿದ್ರು. ಬಟ್ ಇಲ್ಲಿ ನನ್ನ ಮಗಳು ಅಂದರೆ ನಮ್ಮ ಮನೆ ಫ್ಯಾಮಿಲಿನಲ್ಲಿ ನನ್ನ ಮಗಳೇ ಎಂಬತ್ತು ವರ್ಷದ ಮೇಲೆ ಹುಟ್ಟಿರೋ ಅಂಥ ಹೆಣ್ಮಗಳು. ನನ್ನ ನನಗೆ ಬಿಟ್ಟರೆ ನಮ್ಮ ಅತ್ತೆಯವ್ರಿಗೂ ಇಲ್ಲ, ಅವ್ರ ಅತ್ತೆಯವ್ರಿಗೂ ಹೆಣ್ಮಕ್ಳು ಇರಲಿಲ್ಲ. ಹಂಗಾಗಿ ಎಂಬತ್ತು ವರ್ಷದ ನಂತರ ನನ್ನ ಮಗಳೇ ಹುಟ್ಟಿರೋದು ಅಂತ ಪುಟ್ಟ ರಾಜ್ಕುಮಾರಿ ಥರ ಟ್ರೀಟ್ ಮಾಡ್ತಾರೆ ಅವಳನ್ನ. ಅದಕ್ಕೋಸ್ಕರ ನಮ್ಮ ಮನೆಯಲ್ಲೇ ಅಲ್ಲದೇ ಅವರ ದೊಡ್ಡಪ್ಪ ಕೂಡ ತಂದಿದ್ರು, ಹಾಗೆ ಅವರ ತಾತ ಕೂಡ ತಂದಿದ್ರು, ಅಂದರೆ ಚಿಕ್ಕ ತಾತ ಅಂತ ಕರೀತಾರೆ, ಅವರು ಕೂಡ ಕೇಕ್ ತಂದಿದ್ರು. ಮೂರು ಮೂರು ಕೇಕ್ ಕಟ್ ಮಾಡಿಸಿದ್ವಿ ನನ್ನ ಮಗಳ ಕೈಲಿ. ಅವಳ ಖುಷಿ. ಆಲ್ರೆಡಿ ನಾವು ಡ್ರೈ ಫ್ರೂಟ್ಸ್ ಕೇಕ್ ರೆಡಿ ಮಾಡಿದ್ವಿ, ಬ ರೆಡಿ ಮಾಡಿಸಿದ್ವಿ. ಬಟ್ ಅವಳಿಗೆ ಚಾಕ್ಲೇಟ್ ಕೇಕ್ ಬೇಕಿತ್ತು, ನನಗೆ ಚಾಕ್ಲೇಟ್ ಕೇಕೇ ಬೇಕು ಅಂತ ಹೇಳ್ತಾಯಿದ್ಲು. ಅದಕ್ಕೋಸ್ಕರ ಅವ್ರದ್ದು ದೊಡ್ಡಪ್ಪ ಅವ್ರು ತಂದ ತಕ್ಷಣ ಚಾಕ್ಲೇಟ್ ಕೇಕ್ ಸಿಕ್ತು ಅನ್ನೋ ಖುಷಿಗೆ ಅವಳು ಮೂರು ಮೂರು ಕೇಕ್ ಕಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ಲು. ನಾನು ಕೂಡ ನಮ್ಮ ಯಜಮಾನ್ರು ನಾನು ಇಬ್ಬರು ಜೊತೆಲಿ ನಿಂತ್ಕೊಂಡು ಕೇಕ್ ಕಟ್ ಮಾಡೋಕ್ಕೆ ಬರಲ್ಲ ಅವ್ರಿಗೆ ಅಂತ ನಾವಿಬ್ಬರು ಕೂಡ ಸಪೋರ್ಟ್ ಮಾಡಿ ಕೇಕ್ ಕಟ್ ಮಾಡಿಸಿದ್ವಿ. ಹಾಗೆ ಮಕ್ಕಳಿಗೆಲ್ಲ ತಿನ್ನಿಸಿದ್ವಿ. ನಾನು ಇದನ್ನು ತುಂಬ ಲೆಂತಿಯಾಗಿ ಇಟ್ಟಿದ್ದಾರೆ, ಅದು ಏನು ಮಾತಾಡ್ತಾ ಇದ್ದಾರೆ ಅಥವಾ ಯಾವ ರೀತಿ ಇದು ಮಾಡ್ತಿದ್ದಾರೆ ಅನ್ನೋದು ನೀಟಾಗಿ ಕಾಣಿಸ್ತಾ ಇರ್ಬೋದು. ಯಾಕಂದರೆ ನಾನು ತುಂಬ ಲೆಂತಿ ಆಗುತ್ತೆ ಇದು ವಿಡಿಯೋ. ನೀಟಾಗಿ ಯಾವ ರೀತಿ ಆ ಪ್ರಿಪ್ರೇಷನ್ ಮಾಡಿದ್ವಿ, ಯಾವ ರೀತಿ ಅರೇಂಜ್ಮೆಂಟ್ ಮಾಡಿಸಿದ್ವಿ ಅನ್ನೋದನ್ನು ನಾನು ಕ್ಲೀನಾಗಿ ತೋರಿಸ್ಬೇಕು ಅಂದರೆ ಇದು ಬಂದು ಒನ್ ಅವರ್ ಮೇಲೆ ದಾಟ್ತಾಯಿತ್ತು. ಸೊ ನನಗೆ ತುಂಬ ಎಳಿಲಿಕ್ಕೆ ಇಷ್ಟ ಆಗಲಿಲ್ಲ. ಅದಕ್ಕೋಸ್ಕರ ಚಿಕ್ಕದಾಗಿ ಸ್ಪೀಡ್ ತುಂಬಾ ಸ್ಪೀಡಿಗಿಟ್ಟು ಚಿಕ್ಕದಾಗೆ ಮಾಡೋಣ ಅಂತ ಒಂದು ಸಿಕ್ಸ್ ಮಿನಿಟ್ಸ್ಗೆ ಅಷ್ಟೇ ವೀಡಿಯೋ ಮಾಡಿದ್ದೀನಿ. ನಾವು ಆ ಕೇಕೆಲ್ಲ ಕಟ್ ಮಾಡಾದರೂ ನಮ್ಮ ಭಾವನವ್ರು ಇಲ್ಲಿ ರೆಡಿ ಮಾಡ್ತಾನೆ ಇದ್ದರು. ಇನ್ನೂ ಕುಕ್ಕರ್ ಯಾಕೋ ವಿಷಲ್ ಕೂಗೋ ಥರ ಇರಲಿಲ್ಲ, ಅದಕ್ಕೆ ಗಾಳಿ ಹೋಗ್ತಾ ಇದೆಯಾ ನೋಡು ಒಂದು ಸೈಡ್ನಲ್ಲಿ ಅಂತ ಹೇಳಿದ್ರು. ಆದರೂ ಒಂದು ಸೈಡಲ್ಲಿ ಹೋಗ್ತಾಯಿತ್ತು. ಅದಕ್ಕೋಸ್ಕರ ಆಫ್ ಮಾಡಿಬಿಡು ಸಾಕು, ತೆಗ್ದಿಡು, ತಡ ಒತ್ತುತ್ತೆ, ಒತ್ತಿದ್ರೆ ಊಟ ಮಾಡ್ಲಿಕ್ಕಾಗೋದಿಲ್ಲ ಅಂತ ಹೇಳಿ ಹೇಳಿ ತೆಗ್ಸಿ ಇಟ್ಟು ಇಟ್ಟು ಅವರು ಕೂಡ ವಡೆ ಎಲ್ಲ ಕಂಪ್ಲೀಟ್ ಮುಗಿಸಿದ್ರು. ನಾವೆಲ್ಲ ಹೊರ್ಗಡೆ ಎಲ್ಲ ಕೇಕ್ ಕಟ್ ಮಾಡಿಸಿ ಬರೋಷ್ಟರಲ್ಲಿ ನಮ್ಮ ಭಾವನವ್ರ ಅಡುಗೆದೇನಿದೆ ಎಲ್ಲ ಮುಗಿಸಿದ್ರು. ಲಾಸ್ಟಲ್ಲಿ ಎಲ್ಲರಿಗೂ ಮಕ್ಕಳಿಗೆಲ್ಲ ಕೇಕ್ ಕಟ್ ಮಾಡಿಸಿ ಮಕ್ಕಳಿಗೆಲ್ಲ ಕೊಟ್ಟು ಅವರೆಲ್ಲ ಹೋದ್ಮೇಲೆ ಉಳ್ದವ್ರು ಏನಿರ್ತಾರೆ ಅವ್ರಿಗೆಲ್ಲ ಊಟಕ್ಕೂ ಕೂಡ ಅರೇಂಜ್ ಮಾಡಿದ್ವಿ, ಅವ್ರಿಗೆ ಊಟಕ್ಕೆಲ್ಲ ಕೊಟ್ವಿ.
ತುಂಬ ಲಾಂಗ್ ಮಾಡಬೇಕು ಅಂತ ಇತ್ತು, ಬಟ್ಟು ತುಂಬ ಲೆಂತಿ ಆದರೆ ಯಾರು ಕೂಡ ಇಂಟ್ರೆಸ್ಟ್ ಕೊಟ್ಟು ನೋಡಲ್ಲ. ಎಲ್ಲರೂ ಕೂಡ ಬರ್ತಡೇ ಮಾಡೋದು ಮಾ ಕಾಮನ್ ಇರುತ್ತೆ, ಇದರಲ್ಲಿ ಏನು ಸ್ಪೆಷಲ್ಲು ಅಂತ ಕೇಳ್ತೀರಾ. ಸೊ ಅದಕ್ಕೋಸ್ಕರ ನಾನು ತುಂಬ ಲೆಂತಿ ಮಾಡಲಿಕ್ಕೆ ಹೋಗಲಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ thank you so much. ಇಷ್ಟೋ ತನಕ ನನ್ನ ವಿಡಿಯೋನ ವಾಚ್ ಮಾಡಿದ್ದಾರೆ ಎಲ್ಲರಿಗೂ.